S B Times news channel ವತಿಯಿಂದ ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ಹಾಗೂ ಜೇವರ್ಗಿ ತಾಲೂಕಿನ ವಿಶೇಷ ಸುದ್ದಿ. ಕಲಬುರಗಿ ಜಿಲ್ಲೆಯ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಜೆಡಿಎಸ್ ನಿಯೋಗ. ಮಳೆ ಹಾನಿ ಹಾಗೂ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಜೆಡಿಎಸ್ ನಿಯೋಗ ಭೇಟಿ. ಜಿಲ್ಲೆಯ ಅಫಜಲ್ಪುರ ಹಾಗೂ ಜೇವರ್ಗಿ ತಾಲೂಕಿನ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ. ಜೆಡಿಎಸ್ ಶಾಸಕಾಂಗ ಪಕ್ಷದ ನಾಯಕ ಸುರೇಶ್ ಬಾಬು, ವೆಂಕಟರಾವ್ ನಾಡಗೌಡ, ಬಂಡೆಪ್ಪ ಕಾಶಂಪುರ್, ದೊಡ್ಡಪ್ಪಗೌಡ ಪಾಟೀಲ್ ನರಿಬೋಳ್ ಬಾಗಿ. ಮಳೆಯಿಂದ ಹಾನಿಗೊಳಗಾದ ಪ್ರದೇಶಗಳಿಗೆ ಭೇಟಿ. ವಿವಿಧ ಜಮೀನುಗಳ ಭೇಟಿ ನೀಡಿದ ಜೆಡಿಎಸ್ ನಿಯೋಗ. ಭೀಮಾ ಪ್ರವಾಹದಿಂದ ಅಪಾರ ಪ್ರಮಾಣದ ಬೆಳೆ ಹಾನಿ ಉಂಟಾಗಿತ್ತು. ಇದೀಗ ಜೆಡಿಎಸ್ ನಿಯೋಗ ಭೀಮಾ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆದುಕೊಂಡಿತು. ಇನ್ನು ಇದೇ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಬಾಲರಾಜ್ ಗುತ್ತೇದಾರ್, ಮಹೇಶ್ವರಿ ವಾಲಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್ಬಿ ಟೈಮ್ಸ್ ನ್ಯೂಸ್ ಚಾನೆಲ್. ನಮ್ಮ ಚಾನೆಲ್ ಅನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ.
ಮಧುರಿ ಮಧುರಿ ಹೋಗೋ ರೋಡು ಅದು ಒಂದು ಸ್ಟೇಟ್ ಹೈವೇ ಎಸ್ ಎಚ್. ಅದು ಮುಳುಗಿ ತುಂಬಾ ಊರಿಗೆ ಹೋಗಕ್ಕೆ ಆಗದಂಗೆ ಇದಾಗಿದೆ. ಒಂದು ಸ್ಪಾಟಿಂಗ್ ಅಂತ ಒಂದು ತೋರಿಸ್ತೀನಿ. ಪ್ರತಿ ವರ್ಷ ಇದೇ ಆಗುತ್ತಂತೆ. ಅದು ಡೀಟೇಲ್ಸ್ ಕಳಿಸ್ತೀನಿ ಆಮೇಲೆ. ಒಂದು ಯಾವ್ದಾದ್ರು ಪ್ರೋಗ್ರಾಮ್ ಇದು ಮಾಡಿ ಒಂದು ಹತ್ತಡಿ ಹೈಟ್ ಮಾಡ್ಕೋಬೇಕಂತದು. ಹೌದು, ಲೋ ಲೆವೆಲ್ ಇದೆ ಅದು. ಅದನ್ನ ಹೈಟ್ ಮಾಡಿದ್ರೆ ಸಾಲ್ವ್ ಆಗುತ್ತೆ. ಅದರ್ವೈಸ್ ಈಗ ಎಲ್ಲ ಮುಳುಗಡೆ ಆಗಿದೆ, ಊರಿಗೆ ಹೋಗಕ್ಕೆ ಜಾಗ ಇಲ್ಲ. ಈಗ ಹದಿನೈದು ದಿವಸ. ಅದನ್ನ ಡೀಟೇಲ್ಸ್ ತಮ್ಗೆ ವಾಟ್ಸಪ್ ಮಾಡ್ತೀನಿ. ಓಕೆ ಓಕೆ. ಒಂದು ನಿಮಿಷ, ಇಲ್ಲಿ ಎಕ್ಸ್ ಎಮ್ ಎಲ್ ಅವ್ರು ಒಂದು ನಿಮಿಷ ಮಾತಾಡ್ತಾರೆ.
ಇಲ್ಲಿ ಕಟ್ಟೆ ಸಂಘರಿಗೆ ಇಲ್ಲಿ ಹೊರಗೆ ದಾಟ್ಲಕ್ಕೆ, ಊರಿಂದ ದಾಟ್ಲಕ್ಕೆ ಬರಲ್ಲ. ನೀರು.
ಹೇಳ್ರಿ ನೀವು.
ಗೌಡ್ರಿ ಆತ ತಗೊಂಬರಮ್ಮ.
ಪ್ರತಿ ವರ್ಷ ಅಲ್ಲ, ಯಾವಾಗ ಯಾವಾಗ ನೀ ಹಿರಿಯವಿದಿ, ಯಾವಾಗ ಯಾವಾಗ ಏನೇನ್ ಆಗ್ತದ ಅದು ಅವ್ರಿಗೆ ಹೇಳ್ಬೇಕ, ನಮ್ಗೆ ಗೊತ್ತದ.
ಮಳೆಗಾಲ ಬಂದ್ರೆ ಪೂರಾ ಕೈಗಿಡ್ದಂಗೆ ನಾವು.
ಬಾ ಗೌಡ. ಈ ಪ್ರವಾಹ ಬರ್ಲಿ, ಭೀಮಾ ಯಾವಾಗ ನೀರು ಜಾಸ್ತಿ ಬರ್ತದ, ಇದು- ಇದು ಹೈಟ್ ಆಗ್ಬೇಕ್ರಿ.
ಇದನ್ನ ರೈಸ್ ಮಾಡ್ಬೇಕು. ಇದು ಹೈಟ್ ಮಾಡಿದ್ರೆ ಸರಿ ಹೋಗ್ತದೆ ಸಮಸ್ಯೆ.
ಹಾ.
ಎರಡು ಎರಡು ಕಂಬ ದೊಡ್ಡ ಹೋಗ್ಬೇಕ್ರಿ ಗೌಡ್ರಿ.
ಯಾವ ಕಂಬ? ಇಲ್ಲಿ
ಇದು ಇದು ಊರು
ಇಲ್ರಿ, ಅಲ್ಲಿ ಪೂರಾ ತೇರಿನ ತೇರಿಂತನ ತೇರಿಂತನ ಹೋಗ್ಯಾವ್ರಿ.
ಅಲ್ಲಿ ತನ ಹೋಗ್ಯದ್ರಿ ಪೂರಾ. ಪೂರಾ ಅದೇನ್ ಗಿಡದ ಅದೇನ್ ಇದು ಹೋಗ್ಯದಲ್ರಿ.
ಆ ತೇರ್ ಅದಲ್ ತೇರ್ರಿ.
ಅಲ್ಲ, ಹಂಗ ಹೈಟ್ ಅಲ್ರಿ, ಒಳಗ್ ಹೋಗೋದಲ್ಲ.
ತೇರಿಂತನ ನೀರ್ ಹೋಗ್ಯಾವ.
ಇಲ್ಲಿ ಏನ್ ಹೈಟ್ ಅದೇನ್ ಅದು ಗಿಡದ ಜಾನೆ ಗಿಡದ ಏನ್ ಇದು ಕಾಣತ್ತಲ್ರಿ.
ಗಿಡ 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 ಕಾಣ್ತಾವಲ್ರಿ.
ಇಷ್ಟೆಲ್ಲ ಆ, ಇದಕ್ಕ ಹೊಲಗಳು ನೋಡ್ರಿ ಪೂರ್ತಿ ಇವೆಲ್ಲ ಪೂರಾ ಅಲ್ಲಿ ಹೊಲಗಳು ಪೂರಾ ಏನೇನೇನು ಬೆಳಕಿಲ್ಲ, ಏನೇನು.
ಗುಲ್ಬರ್ಗದಾಗಿಲ್ಲ, ಜೇವರ್ಗಿ. ಭೀಮಾ ರಿಟರ್ನ್ ವಾಟರ್ನಾಗ ಈ ಟೈಪ್ ಎಂದು ಆರೋಗ್ಯ ಇಲ್ಲ.
ಇದು ಯಾವ ಎಲ್ಲ ಆಗ್ತದ.
ಇದು ಮಳೆ ಬಂದೈತೆ, ಈ ನೀರು ಬರಕತೈತಿ.
ಅದ್ರಾಗ ಆಗ್ತದ.
ಅದು ನದಿ ಫುಲ್ ಐತೆ, ತಗೊಂಡಿಲ್ಲ ನೀರ್ ತಗೊಂಡಿಲ್ಲ.
ಹಳ್ಳದ ನೀರು, ಮಳೆ ನೀರು, ಇದು ನೀರು.
ಮತ್ತೆ ಇದೆಲ್ಲ.
ಇದು ಈ ಕಡೆ ಇದೆ.
ಹಿಂಗ್ ಇದು ಸಂಪರ್ಕ. ಇವ್ರು ಇವ್ರು ಜೇವರ್ಗಿ ಬರ್ಬೇಕಂದ್ರ ಇಪ್ಪತ್ತು ಕಿಲೋಮೀಟರ್ ಬರ್ಬೇಕು.
One minute, one minute sir.
ಗಾಡಿದು
ಗೌಡ್ರೆ, ಒನ್ ಮಿನಿಟ್ ಗೌಡ್ರೆ, ಈ ನಾವು ಲೇಟ್ ಆಗ್ಯದ ಬರ್ಲಕ್ಕ ಸ್ವಲ್ಪ.
ಎಲ್ಲ ಹೀಗೆ ಬಂದೇವಿ ನಾವು.
ಇಲ್ಲ, ಅದೇ ಸ್ವಲ್ಪ ಇಲ್ಲಿ ನೋಡೋದು ಸ್ವಲ್ಪ ಸರಿ ಸ್ವಲ್ಪ.